ಎಲ್ರಿಗೂ ನಮಸ್ಕಾರ. ನಮ್ಮ ಕನಕಪುರ ಮಳವಳ್ಳಿ ಹೈವೇ ಹತ್ರ 1 ಎಕರೆ ಫಾರ್ಮ್ ಲ್ಯಾಂಡ್ ಜಮೀನು ಸೇಲ್ಗೆ ಬಂದಿದೆ. 1 ACRE FARMLAND NEAR SATHANUR. ಹೈವೇಯಿಂದ just 5 minutes ಅಷ್ಟೇ. ಕನಕಪುರ ಹಲಗೂರು ಹೈವೇಯಿಂದ ಜಸ್ಟ್ 5 ಮಿನಿಟ್ಸು. ಬೆಂಗಳೂರಿಂದ ಸಿಟಿ ಸೆಂಟ್ರಲಿಂದ ಮ್ಯಾಕ್ಸಿಮಮ್ 90 ಮಿನಿಟ್ಸಲ್ಲಿ ಬರ್ಬೋದು. ಬೆಂಗಳೂರಿಂದ 60 ಕಿಲೋಮೀಟ್ರ್ ಆಗುತ್ತೆ ನೈಸ್ ರೋಡಿಂದ. ಟೈಟಲ್ ಕ್ಲಿಯರ್ ಆಗಿದೆ. 1 ಎಕರೆ ಲ್ಯಾಂಡ್, ಫ್ಲ್ಯಾಟ್ ಲ್ಯಾಂಡ್ ಇದು. ರೆಡ್ ಸಾಯಲ್, ಸ್ವಲ್ಪ ತೆಂಗಿನ ಮರಗಳು, ಗಿಡಗಳಿದೆ. ಜನರಲ್ ಪ್ರಾಪರ್ಟಿ, ರೆಕ್ಟ್ಯಾಂಗಲ್ ಶೇಪಲ್ಲಿದೆ. ಟೈಟಲ್ ಕ್ಲಿಯರ್ ಆಗಿದೆ, ರಿಜಿಸ್ಟ್ರೇಷನ್ ರೆಡಿ ಇದೆ. ಇದು ವೆಸ್ಟ್ ಫೇಸ್ 30 ಫೀಟ್ ತಾರ್ ರೋಡ್ಗೆ ಅಟ್ಯಾಚ್ ಇರೋ ಪ್ರಾಪರ್ಟಿ. 100 ಫೀಟ್ ನಿಮಗೆ ರೋಡ್ ಫೇಸಿಂಗ್ ಬರುತ್ತೆ. ಆಪೋಸಿಟ್ ಸುತ್ತಮುತ್ತ ಎಲ್ಲ ಹಿಲ್ ವ್ಯೂ ಇದೆ, ಬೆಟ್ಟ ಗುಡ್ಡಗಳು, ವ್ಯೂ ತುಂಬ ಚೆನ್ನಾಗಿದೆ. Before registration border line fix ಮಾಡಿಕೊಡ್ತಾರೆ. ಫಾರ್ಮ್ ಹೌಸ್ಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಇನ್ವೆಸ್ಟ್ಮೆಂಟ್ ನಿಮ್ಗೆ ಯಾವ ಸೂಟ್ ಆಗುತ್ತೋ ಅದನ್ನ ಇಲ್ಲಿ ಬಿಲ್ಡ್ ಮಾಡ್ಕೊಬೋದು. ವಾಟರ್ ಸೋರ್ಸ್ ಕೂಡ ತುಂಬ ಅದ್ಭುತವಾಗಿದೆ. ಸದ್ಯಕ್ಕೆ ಬೋರ್ವೆಲ್ ಇಲ್ಲ, ನೀವು ಬೋರ್ವೆಲ್ ಹಾಕ್ಸಿದ್ರೆ ಆರಾಮಾಗಿ ನೀರು ಸಿಗುತ್ತೆ, ಏನೂ ಸಮಸ್ಯೆ ಇಲ್ಲ. ವಾಟರ್ ಸೋರ್ಸ್ ತುಂಬ ಚೆನ್ನಾಗಿದೆ. ನಿಯರ್ ವಿಲೇಜ್ ಇದೆ, ಸೇಫ್ಟಿ ಇದೆ. 24 ಅವರ್ಸ್ ಯಾವಾಗಾದರೂ ಬಂದು ಹೋಗ್ಬೋದು. ಅಕ್ಕಪಕ್ಕ ವಿಲೇಜ್ಗಳಿದೆ, ಹೈವೇ ನಿಯರ್ ಇದೆ. ಈ ಪ್ರಾಪರ್ಟಿಗೆ ಕೊಟ್ಟು ಮಾಡ್ತಾ ಇರೋ ಪ್ರೈಸ್ 3,20,000 ಒಂದು ಗುಂಟೆಗೆ, 3,20,000 ಒಂದು ಗುಂಟೆ ಪರ್ ಗುಂಟ. ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಲೈಕ್ಸ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ರೀತಿ ಮೋರ್ ವೀಡಿಯೋಸ್ಗಾಗಿ ಫಾಲೋ ಮಾಡಿ. ನಮಸ್ತೆ.